ಯಾಕೆ ಮಂಜುಳಾ, ಆಲೋಚನೆ ಮಾಡ್ತಾ ಕುತ್ಕೊಂಡಿದೀಯಾ?
ಏನಿಲ್ಲ ಕಣೆ, ನಮ್ ಕಾಲೇಜ್ನಲ್ಲಿ ಜಾನಪದ ಉತ್ಸವ ಅಂತ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಏನ್ ಮಾಡ್ಬೇಕಂತ ಯೋಚಿಸ್ತಾ ಇದ್ದೀನಿ ನಾನು.
ಯಾಕೆ ಯೋಚನೆ ಮಾಡ್ತೀಯ? ನಿನಗ್ ನಾವಿದೀವಲ್ಲ.
ಜಾನಪದ ಎಂದರೇನು ಸಮೀರಾ?
ಅಯ್ಯೋ ಉತ್ಸವ, ಜಾನಪದ ಅಂದ್ರೆ ಆಚಾರ ವಿಚಾರ, ಪದ್ಧತಿ, ಸಂಸ್ಕೃತಿ ಇವೆಲ್ಲವೂ ಒಳಗೊಂಡಿರುತ್ತೆ ಜಾನಪದ.
ಕಾಲೇಜಿನಲ್ಲಿ ಈ ಪ್ರಾಚೀನ ಸಂಸ್ಕೃತಿ ಬಿಂಬಿಸುವ ಕಾರ್ಯಕ್ರಮ ಇರುತ್ತಂತಾಯ್ತು.
ಹೌದಾ? ನಮ್ಮ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಅವರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಸೇರಿಕೊಂಡು ಈ ವೈಭವವನ್ನು ನಮ್ಮ ಕಾಲೇಜಿನಲ್ಲಿ ಹಳ್ಳಿ ಸೊಗಡು ಆಚರಿಸುತ್ತಾರಂತೆ.
ಈ ಸೊಗಡು ಮಾಡೋಕೆ ಒಂದ್ ದಿನಾಂಕ ಅಂತ ಮಾಡ್ಬೇಕಲ್ವಾ?
ಹೌದು, ನಾವು ನೀವು ಸೇರಿ ಏಪ್ರಿಲ್ 5 ಶನಿವಾರದಂದು ಹಳ್ಳಿಯ ಸೊಗಡನ್ನು ನಮ್ಮ ಕಾಲೇಜಿನಲ್ಲಿ ತರೋಣ.
ಸಾಹಿತ್ಯ, ಸಂಗೀತ, ನಾಟಕ ಇವೆಲ್ಲ ಇರುತ್ತೆ.
ನಮ್ಮ ನಡೆ ಸಂಸ್ಕೃತಿಯ ಕಡೆ. ನಮ್ಮ ಕಾಲೇಜಿನ ಜನಪದ ಉತ್ಸವಕ್ಕೆ
ಎಲ್ಲರಿಗೂ ಸ್ವಾಗತ.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜ್, BALLARI.
ಇಂದಿನ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ದೇಸಿ ಸಂಸ್ಕೃತಿ ಅನ್ನುವಂಥದ್ದು, ಜಾನಪದ ಸಂಸ್ಕೃತಿ ಅನ್ನುವಂಥದ್ದು, ನಮ್ಮ ಆಚಾರ ವಿಚಾರಗಳು ಅನ್ನುವಂಥವು ಎಲ್ಲವೂ ಕಣ್ಮರೆಯಾಗುವಂತಹ ದಿನಮಾನಗಳನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಜಾಗೃತಿ ಮೂಡಿಸುವಂತಹ ಸಲುವಾಗಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಜಾನಪದ ಉತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದೇ ಏಪ್ರಿಲ್ 5ರಂದು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನ ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇನೆ.
ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಎಲ್ಲ ಯುವಕರು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿರುವುದರಿಂದ ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುವ ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಜನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಏಪ್ರಿಲ್ 5, 2025ರಂದು ಜನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.